ನಮಸ್ಕಾರ ರೀ ಸಾವ್ಕಾರ್ರೆ. ಹೇಳಿ ಕಳಿಸಿದ್ರೆ ನಾವು ನಿಮ್ಮ ಮನೆಯವರೆಗೂ ಬರ್ತಿದ್ವಲ್ಲಿ, ಇಲ್ಲಿವರೆಗೂ ಅಂದ್ರೆ.
ಅದು ಹೇಗೆ ಸಾಧ್ಯ ವಿರೂಪಾಕ್ಷಿ? ಅದು ಹೇಗೆ ಸಾಧ್ಯ? ಸಾಲ ಬೇಕಾದಾಗ ಸಂಕಟದ ಸರೋವರವನ್ನೇ ನಮ್ಮಂತ ಶ್ರೀಮಂತರ ಕಾಲಡಿಯಲ್ಲಿಟ್ಟು ತಮ್ಮ ಕಾರ್ಯ ಸಾಧಿಸಿಕೊಂಡು ಅನಂತರ ಸಾಲವನ್ನು ಮರಳಿ ತೀರಿಸುವುದೆಂದರೆ ಅದು ಹೇಗೆ ಅರಿವು ಬರ್ತದೆ ನಿಮ್ಮಂತ ಬಡ ಬಿಕಾರಿ ನಾಯಿಗಳಿಗೆ?
ಸಾವ್ಕಾರ್ರಿ, ಏನು ಹೇಳ್ತೀರಿ ನೀವು?
ಹೇಳುವುದೇನು ವಿರೂಪಾಕ್ಷಿ? ಇಂದು ನನ್ನ ಹಣವನ್ನು ಬಡ್ಡಿ ಸಮೇತ ಕೊಡು. ನಾಳೆ ನಾನು ಯಾವುದೇ ಪರಿಸ್ಥಿತಿ ಇದ್ದರೂ ಬ್ಯಾಂಕಿಗೆ ಹಣವನ್ನು ತುಂಬಲೇಬೇಕು. ಇಲ್ಲದಿದ್ದರೆ ಬ್ಯಾಂಕಿನವರು ನಾಳೆ ನನ್ನ ಆಸ್ತಿಯನ್ನು ಹರಾಜು ಮಾಡುತ್ತಾರೆ ಮಗನೇ.
ಸಾವ್ಕಾರ್ರಿ, ಹೋದ ವರ್ಷ ನೋಡಿದ್ರೆ ಮಳೆ ಇಲ್ಲದೆ ಬೆಳೆ ಬಂದಿಲ್ಲ. ಈ ವರ್ಷ ನೋಡಿದ್ರೆ ಮಳೆ ಜಾಸ್ತಿಯಾಗಿ 2 ಎಕರೆ ಗೋಂಜಾಳ, 2 ಎಕರೆ ಭತ್ತ ನೀರು ಪಾಲಾಗಿ ಹೋಗಿಬಿಟ್ಟಿದೆ. ಹೀಗಿರುವಾಗ ಒಂದು ಹೊತ್ತು ಹೊಟ್ಟೆ ತುಂಬಿಸಿಕೊಳ್ಳುವುದು ಕಠಿಣವಾಗಿರುವಾಗ ನಿಮ್ಮಂಥವರ ಸಾಲ ನಾನು ಹೇಗೆ ಕೊಡಲಿ ಸಾವುಕಾರ್ರಿ?
ಹೇಗೆ ಕೊಡಲಿ? ತೆಗೆದುಕೊಂಡವರಿಗೆ ಕೊಡುವುದು ತಿಳಿಯದಿದ್ದರೆ ಕೊಟ್ಟವರಿಗೆ ಹೇಗೆ ತೆಗೆದುಕೊಳ್ಳಬೇಕೆನ್ನುವುದು ಚೆನ್ನಾಗಿ ಗೊತ್ತು.
ಶ್ರೀಮಂತ
ಸಾಹುಕಾರರೇ, ಈ ವರ್ಷ ಮಳೆ ಇಲ್ಲ. ಸಾಹುಕಾರರೇ, ಇಷ್ಟ ದಿವಸವೇ ತಡೆದುಕೊಂಡಿದ್ದೀರಿ, ಇನ್ನು ಸ್ವಲ್ಪ ದಿನ ತಡೆದುಕೊಳ್ಳಿರಪ್ಪ.
ಬ್ಯಾಂಕಿನವರು ನಮ್ಮಪ್ಪನ ಮನೆಯವರು ಅಲ್ಲ, ನಿಮ್ಮಪ್ಪನ ಮನೆಯವರು ಅಲ್ಲ. ನಾಳೆ ಯಾವುದೇ ಪರಿಸ್ಥಿತಿ ಇದ್ದರೂ ನಾನು ಬ್ಯಾಂಕಿಗೆ ಹಣವನ್ನು ತುಂಬಲೇಬೇಕು. ಅದಕ್ಕೋಸ್ಕರ ಇಂದು ನೀವು ನನ್ನ ಹಣವನ್ನು ಬಡ್ಡಿ ಸಮೇತ ಕೊಡಲೇಬೇಕು.
ಸಾವುಕಾರ್ರಿ, ಇಂದ ಬೇಕಂದ್ರೆ ನಾವ್ ಹೇಗೆ ಕೊಡಬೇಕ್ರಿ ಸಾವುಕಾರ್ರಿ? ನಮ್ಮನ್ನು ಕೊಂದ್ರು ನಮ್ಮ ಹತ್ರ 1 ರೂಪಾಯಿ ದುಡ್ಡಿಲ್ಲ.
ಕೊಲ್ಲುವುದು ಕೊಲ್ಲುವುದು ಬೇಡವೆಂದೇ ನಾನಿಷ್ಟು ದಿನ ತಡೆದ ವಿರೂಪಾಕ್ಷಿ. ಕೊನೆಯದಾಗಿ ಹೇಳುವೆ, ಹಣ ಕೊಡು.
ಎಸ್.
ಸಾವುಕಾರ್ರಿ, ನನ್ನನ್ನು ಪರೀಕ್ಷೆ ಮಾಡಬೇಡ್ರಿ ಸಾವುಕಾರ್ರಿ. ಸಾವುಕಾರ್ರಿ, ನಮ್ಮನ್ನು ಎಲ್ಲಿಯಾದ್ರೂ ಜೀತ ಕೆಟ್ಟು ಹಣ ಇಸಿದುಕೊಳ್ಳಿ. ಪಾಪ ಸಾಲ ಕೊಟ್ಟವರು ನೀವು, ನಿಮ್ಮದೇನು ತಪ್ಪಿಲ್ಲ ಸಾವುಕಾರ್ರಿ, ತಪ್ಪೆಲ್ಲ ನಮ್ಮದೇ ಸಾವುಕಾರ್ರಿ, ನಮ್ಮದೇ.
ಮಾಮ, ಯಾಕೆ ಹೇಳುತ್ತಿರುವೆ ಮಾಮ, ಯಾಕೆ ಹೇಳುತ್ತಿರುವೆ? ಎಲ್ಲರನ್ನು ಕಾಪಾಡುವುದಕ್ಕೆ ಆ ದೇವರಿದ್ದಾನೆ. ಯಾರಿಗಾದರೂ ಹತ್ತಿರ ಸಾಲ ತೆಗೆದುಕೊಂಡು ಅವರ ಸಾಲವನ್ನು ಅವರಿಗೆ ಕೊಟ್ಟು ಬಿಡು ಮಾಮ.
ಈ ಗಂಗೆಯ ಕಂಗಳನ್ನು ನೋಡಿ ನನ್ನ ಹೃದಯಾಂಗಳ ಮರ ಮರನೆ ಮರುಗುತ್ತದೆ 3 ವರ್ಷಗಳಿಂದ. ಹೇಗಾದರೂ ಮಾಡಿ ಈ ಗಂಗೆಯ ಎದೆ ಎಂಗಳದಲ್ಲಿ ನಾ ಬಿದ್ದು ಹೊರಳಾಡಿ ರತಿ ಕ್ರೀಡೆಯನ್ನಾಡಲೇಬೇಕು. <laughs> ಹಣ ಕೊಡು.
ಸಾವುಕಾರ್ರಿ, ಸಾವುಕಾರ್ರಿ, ನನ್ನನ್ನು ಪರೀಕ್ಷೆ ಮಾಡಬೇಡ್ರಿ ಸಾವುಕಾರ್ರಿ.
ಏ ವಿರೂಪಾಕ್ಷಿ, ಕೊನೆಯದಾಗಿ ಹೇಳುವೆ, ಹಣ ಕೊಡು, ಇಲ್ಲದಿದ್ದರೆ ಒತ್ತು ವಸೂಲಿ ಮಾಡಬೇಕಾಗುತ್ತದೆ. ಎಚ್ಚರಿಕೆ.
ಏ ಸಾವುಕಾರ, ಎಚ್ಚರದಿಂದ ಮಾತನಾಡು, ಎಲ್ಲ ಅಂದರೆ.
ಬಡಬಾಯಿ, ಒಂದು ಹೊತ್ತಿನ ತುತ್ತನ್ನಕ್ಕೂ ಗತಿ ಇಲ್ಲದ ನಾಯಿ ನೀನು. ಈ ನರಹಂತಕ ನರ ವ್ಯಾಘ್ರನಿಗೆ ಎಚ್ಚರಿಕೆಯ ಪಾಠ ಹೇಳುತ್ತಿರುವೆಯಾ? ಲೇ, ಇಂದು ನನ್ನ ಹಣವನ್ನು ಕೊಟ್ಟರೆ ಸರಿ, ಇಲ್ಲದಿದ್ದರೆ ಕಂಪ್ಲೇಂಟ್ ಮಾಡಿ ನಿಮ್ಮೆಲ್ಲರನ್ನು ಒದ್ದು ಒಳಗಾಕಿಸಿ ನನ್ನ ಹಣ ಪಡೆಯಬೇಕಾಗುತ್ತದೆ. ಎಚ್ಚರಿಕೆ.
ಸಾವುಕಾರ್ರಿ, ತಿಳಿಗೇಡಿ ಹುಡುಗ ತಪ್ಪು ಮಾತಾಡ್ದೆ ಅಂತೇಳಿ ತಪ್ಪು ತಿಳಿಬೇಡ್ರಿ. ಅವನ ಸಂಬಂಧ ನಾನು ನಿಮ್ಮ ಕಾಲಿಗೆ ಬಿದ್ದು ಕೇಳ್ತೇನ್ರಿ ಸಾವುಕಾರ್ರಿ.
ಸರಿಯಾದ ನಾಯಿ, ಗುಡುಗು ಸಿಡಿಲಿನ ಆರ್ಭಟಕ್ಕೆ ಕಾರ್ ಮೋಡಗಳು ಕರಗಿ ನೀರಾಗಿ ದಿಕ್ಕು ತಪ್ಪಿ ಕಂದರದಲ್ಲಿ ಹರಿಯುವಂತೆ ಈ ಊರಿನ ಬಡ ವಿಕಾರಿಗಳು ಈ ನರಹಂತಕನ ಆರ್ಭಟಕ್ಕೆ ಬೆಂದು ಬೆರಗಾಗಿದ್ದಾರೆ.
ಶ್ರೀಕಾಂತ,
ಆ ದೇವಲೋಕದ ದೇವೇಂದ್ರ ಆ ದೇವಲೋಕದ ದೇವತೆಗಳಿಗೆ ಅಧಿಪತಿ ಆದರೆ ಈ ಕಲಿಕಾಲದ ನರಹಂತಕ ಈ ಊರ ಬಡ ಬಿಕಾರಿ ನಾಯಿಗಳಿಗೆ ಅಧಿಪತಿ. ಲೇ ವಿರೂಪಾಕ್ಷಿ, ಇಂದು ನನ್ನ ಹಣವನ್ನು ಕೊಟ್ಟರೆ ಸರಿ, ಇಲ್ಲದಿದ್ದರೆ ಇಲ್ಲಿ ಸಹಿ ಮಾಡು.
ಅಲ್ಲೇಕೆ ಸಹಿ ಮಾಡಬೇಕ್ರಿ ಶ್ರೀಮಂತರೇ?
ನನ್ನ ಹಣಕ್ಕೆ ಆಧಾರ ನಿನ್ನ ಹೊಲಮನಿ. ದುಡ್ಡು ಕೊಟ್ಟ ತಕ್ಷಣ ಇದೆಲ್ಲ ನಿನ್ನದು. ಅಲ್ಲಿಯ ತನಕ ನಿನ್ನ ಸರ್ವ ಆಸ್ತಿನೂ
ಸಾವ್ಕಾರ್ರಿ, ಹಂಗ ಮಾಡಬೇಡ್ರಿ. ಇರೋದು ಇದು ಗೇಣು ಮನಿ, 4 ಎಕರೆ ಜಮೀನು. ಇದನ್ನು ನೀವು ಕಸಿದುಕೊಂಡರೆ ಎಲ್ಲ ಬದುಕುವುದಾದರೆ ಹೇಗೆ ಸಾವುಕಾರ್ರಿ?
ಏರ್ಪಾಕ್ಸಿ, ತಮ್ಮನ ವಿದ್ಯಾಭ್ಯಾಸಕ್ಕಾಗಿ ಸಿಕ್ಕಾಪಟ್ಟೆ ಸಾಲ ಮರಿವಿಯಲ್ಲ, ಆ ನಿನ್ನ ಕಡಿಮೆ ತಮ್ಮನನ್ನು ಯಾವುದಾದರೂ ಹೋಟೆಲ್ನಲ್ಲಿ ಕಸ ಮುಸುರೆ ತೊಳೆಯಲಿಕ್ಕೆ ಹಚ್ಚಿ ದೊಡ್ಡ ತಂದು ಮರಳಿ ನಿನ್ನ ಆಸ್ತಿ ಪಡಿ. ಇಲ್ಲವಾದರೆ ಭಿಕ್ಷ ಪಾತ್ರೆಯನ್ನು ಹಿಡಿ ಮಗನೇ, ಭಿಕ್ಷ ಪಾತ್ರೆಯನ್ನು ಹಿಡಿ.
ಏ ಸಾಹುಕಾರರೇ, ಆ ಮಾತನ್ನು ಮಾತ್ರ ಮಾತನಾಡಬೇಡಿ. ಏನು ಭಿಕ್ಷೆ ಬೇಡುವುದಕ್ಕೆ ನಮ್ಮ ರಕ್ತ ಇನ್ನೂ ಸುಟ್ಟು ಹೋಗಿಲ್ಲ, ಕೈಗಳು ಕತ್ತರಿಸಿ ಹೋಗಿಲ್ಲ. ಸ್ವಲ್ಪ ದುಡಿದು ತಿನ್ನುವುದಕ್ಕಾಗಿ ಆ ದೇವರು ಗಟ್ಟಿ ಮುಟ್ಟಾದ ದೇಹವನ್ನು ಕೊಟ್ಟಿದ್ದಾನೆ. ಸ್ವಲ್ಪ ಧರ್ಮದಿಂದ ಮಾತನಾಡಿ.
<laughs> ಧರ್ಮ ಕರ್ಮ ಅರ್ಥ ಗೊತ್ತಿಲ್ಲದ ಮೂರ್ಖ ವಿರೂಪಾಕ್ಷಿ, ಕೊನೆಯದಾಗಿ ಹೇಳುವೆ, ಹಣ ಕೊಡು.
ಸಾವುಕಾರ್ರಿ, ಈ ಸಮಾಜದ ಮುಂದೆ ನಮ್ಮ ಮನೆ ಮರ್ಯಾದೆಯನ್ನು ಕಳಿಬೇಡ್ರಿ, ಕಳಿಬೇಡ್ರಿ.
ಲೇ, ಅದೆಲ್ಲ ಬೇಡ, ಸುಮ್ಮನೆ ಸಹಿ ಮಾಡು. ಇಲ್ಲದಿದ್ದರೆ ಕಂಪ್ಲೇಂಟ್ ಮಾಡಿ ನಿಮ್ಮೆಲ್ಲರನ್ನು ಒದ್ದು ಒಳಗಾಕಿಸಿ ನನ್ನ ಹಣ ಪಡೆಯಬೇಕಾಗುತ್ತದೆ ಮಗನೇ. ಎಚ್ಚರಿಕೆ.
ಸಾವುಕಾರ್ರಿ, ಸಹಿ ಮಾಡ್ತೇನೆ, ಆದರೆ ನಮ್ಮನ್ನು ಮನೆ ಬಿಟ್ಟು ಮಾತ್ರ ಹೊರಗೆ ಹಾಕಬೇಡ್ರಿ ಸಾವುಕಾರ್ರಿ. ಹೇಗಾದರೂ ಮಾಡಿ ನಿಮ್ಮ ಸಾಲವನ್ನು ಆದಷ್ಟು ಬೇಗ ತೀರಿಸಿಕೊಳ್ತೇನ್ರಿ.
ನಿಂದರ್ರಿ.
ಮಾವ, ದಯವಿಟ್ಟು ಅಳಬೇಡ ಮಾವ, ಅಳಬೇಡ.
ಕೆಟ್ಟವ ನೆನೆಸಿದ ಕರುಣೆ ತೋರಿದಂತೆ ಮಾಡಿ ಈ ಗಂಗೆಯ ಮನವೊಲಿಸಿ ನನ್ನ ಕಾಮದ ಮಡುವಿನಲ್ಲಿ ಕೆಡವಿಕೊಂಡು ಕೊನೆಗೊಂದು ದಿನ ಕೈ ಕೊಟ್ಟರಾಯ್ತು. ವಿರೂಪಾಕ್ಷಿ, ಸಹಿ ಮಾಡು.
ಶ್ರೀಕಾಂತ, ಗಂಗಾ, ತಮ್ಮ ಚಂದ್ರು, ಸಾವುಕಾರ್ರೆ, ಎಲ್ಲ ನಿಮ್ಗ ಕೂಡೈತ್ರಿ. ಈ ಬಡಪಾಯಿ ವಿರೂಪಾಕ್ಷಿನ ಕೊಲ್ತಿರೋ ಕಾಪಾಡ್ತಿರೋ ಎಲ್ಲ ನಿಮ್ಗ ಕೂಡೈತ್ರಿ.
ಇರ್ಪ್ಯಾ ದಿಲ್ ದಿಯಾ ತೋ ದಿಲ್ದಾರ್ ನಹಿ the ಖತರ್ನಾಕ್ ವಿಲನ್ ಅರ್ಥಾತ್ ನರಹಂತಕ. ಹಾವು ಹಾಲು ಕುಡಿದು ಕಚ್ಚಿ ಬಿಸಕಾರುವುದು. ಆದಷ್ಟೇ ಈ ನರಹಂತಕ ನರವ್ಯಾಘ್ರ, ಆದಷ್ಟು ಬೇಗ ದುಡ್ಡು ಕೊಡುವ ಸಿದ್ಧತೆ ಮಾಡು ಮಗನೇ, ಬರುತ್ತೇನೆ.
ಮಾವ, ಮಾವ, ದುಡುಕಬಾರದಾಗಿತ್ತು.
ಅಲ್ಲಿ ಮೈಕು ಮೈಕು.
ವಿಚಾರ ಮಾಡಿ ಸ್ವಲ್ಪ ಸಹಿ ಮಾಡಬೇಕಾಗಿತ್ತು. ಯಾಕೋ ನನಗೆ ಸಂಶಯ ಬರುತ್ತಿದೆ ಮಾವ, ಸಂಶಯ ಬರುತ್ತಿದೆ.
ಶ್ರೀಕಾಂತ, ಮತ್ತೇನು ಮಾಡುವುದಪ್ಪ? ಸತ್ಯವಂತರನ್ನು ಕಾಪಾಡ್ತಾನೆ ಆ ದೇವರು. ಹಂಗೆಲ್ಲ ಸಂಶಯ ಪಟ್ಟುಕೊಳ್ಳಬಾರದು.
ಮಾಮ, ಬಂದದ್ದು ಬರ್ಲಿ, ನೀವು ಯಾವುದಕ್ಕೂ ಭಯಪಡಬೇಡಿ. ನಮ್ಮ ಪಾಲಿಗೆ ಆ ದೇವರಿದ್ದಾನೆ ಮಾಮ. ಬನ್ನಿ, ಮೊದಲು ಊಟ ಮಾಡುವರಂತೆ. ಬನ್ನಿ ಮಾಮ.
ಶ್ರೀಕಾಂತ, ಗಂಗಾ, ಊಟ ಮಾಡೋಣ ಬರ್ರಿ.
ಬಾ ಮಾವ, ಹಸುವಾಗುತ್ತದೆ, ಊಟ ಮಾಡೋಣ.